ವಕ್ಫ್ ಕಾನೂನಿಗೆ ತರಲಾಗಿರುವ ತಿದ್ದುಪಡಿಯನ್ನು ವಿರೋಧಿಸಿ ನಾಳೆ ಮಂಗಳೂರಿನಲ್ಲಿ ಮುಸ್ಲಿಂ ಸಮುದಾಯದ ದೊಡ್ಡ ಪ್ರತಿಭಟನೆ. ಅಡ್ಯಾರ ಕಣ್ಣೂರಿನ ಶಾ ಗಾರ್ಡನ್ ಮೈದಾನದಲ್ಲಿ ದೊಡ್ಡ ಪ್ರತಿಭಟನೆ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಈ ವಾರದ ನ್ಯೂಸ್ ಅವರ್ನ ಸಬ್ಜೆಕ್ಟೇ ವಕ್ಫ್ ಕಾನೂನಿಗೆ ತರಲಾಗಿರುವ ತಿದ್ದುಪಡಿಯ ವಿಷಯ. ಶಫಿ ಸಆದಿ ಗೆಸ್ಟ್ ಆಗಿ ಬಂದಿದ್ರು. ಒಂದು 2 ಲಕ್ಷ ಜನ ಸೇರಿಸ್ತೀವಿ ಈ ಪ್ರತಿಭಟನೆಗೆ ಅಂತ ಹೇಳಿದ್ರು. ನಾನಂದೆ, ಇದೇ ವಕ್ಫ್ ಕಾನೂನಿಗೆ ತಿದ್ದುಪಡಿ ವಿರೋಧಿಸಿ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ 3 ಕಗ್ಗೊಲೆಗಳಾಗಿದ್ದಾವೆ. ಹಿಂದೂಗಳ ಮನೆಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಹಿಂದೂಗಳ ಉಟ್ಟು ಬಟ್ಟೆ ಮೇಲೆ ಮನೆ ಬಿಟ್ಟು ಓಡಿ ಹೋಗಿ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ತಲೆಮರೆಸ್ಕೊಂಡಿರಬೇಕಾದ ಪರಿಸ್ಥಿತಿ ಬಂದಿದೆ. ಮಂಗಳೂರಿನಲ್ಲಿ ಪ್ರತಿಭಟಿಸೋದಕ್ಕೆ ಹೊರಟಿದ್ದೀರಿ, ಏನು ಎಚ್ಚರಿಕೆ ತಗೊಂಡಿದ್ದೀರಿ ಅಂದರೆ ಎಲ್ಲವನ್ನು ಶಾಂತ ರೀತಿಯಿಂದ ಮಾಡೋದಕ್ಕೆ ಸಾಧ್ಯವಾದಷ್ಟು ಎಲ್ಲ ಮುನ್ನೆಚ್ಚರಿಕೆಗಳನ್ನು ನಾವು ತಗೊಂಡಿದ್ದೀವಿ ಅಂತ ಶಫಿ ಸಆದಿ ಅವರು ಹೇಳಿದ್ರು. 15 ಉಲೇಮಗಳೇನು ಸೇರ್ತಾವಂತ ಇದರಲ್ಲಿ. ಪ್ರಕರಣ ಇನ್ನೂ ಕೋರ್ಟ್ನಲ್ಲಿದೆ, ಈಗ ಯಾಕೆ ಪ್ರತಿಭಟನೆ ಮಾಡ್ತಿದ್ದೀರಿ ಅಂತ ರಾಜ್ಯ BJPಯವರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಭರತ್ ಶೆಟ್ಟರ್ ಕೇಳ್ತಾ ಇದ್ದಾರೆ, ಕೋರ್ಟ್ನಲ್ಲಿ ನಡೀತಿದೆ ಅಲ್ವಾ ಅಂತ. ಸುಪ್ರೀಂ ಕೋರ್ಟು ಇದೇ ಪ್ರಶ್ನೆಯನ್ನು ಕೇಳ್ತು ಮುರ್ಷಿದಾಬಾದ್ನ ಗಲಭೆಯ ಬಗ್ಗೆ. ಕೋರ್ಟ್ನಲ್ಲಿದೆ, ವಿಚಾರಣೆ ನಡೆಸ್ತಾ ಇದ್ದೀವಿ, ಯಾಕೆ ಜನ ಬೀದಿಗಿಳಿದು ಗಲಾಟೆ ಮಾಡಬೇಕು ಇದಕ್ಕೆ ಅಂತ ಕೇಳಿಸ್ಕೊಳ್ಳಿ ಒಮ್ಮೆ. ಅಶ್ರಫ್ ಕಿನಾರ ಮಾತಾಡಿದ್ದಾರೆ, ಪ್ರತಿಭಟನೆಯ ಆಯೋಜಕರು. ಭರತ್ ಶೆಟ್ಟಿ BJP ಶಾಸಕರ ಪ್ರಶ್ನೆ.
ನೋಡಿದ್ವಿ,
ಸರ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕವಾಗಿ ಎಲ್ಲ ಮಸೀದಿಗಳಲ್ಲಿ ನಾಳೆ ಪ್ರಚಾರ ಮಾಡ್ತಾರೆ. ಇಲ್ಲಿ ಬರಬೇಕಾದ್ರೆ ಪ್ರತಿಯೊಬ್ಬರು ಭಾಗವಹಿಸುವಾಗ ಅವರ ಎಲ್ಲ ವ್ಯಾಪಾರ ಅದು ಇದೆಲ್ಲ ಸ್ಥಗಿತಗೊಳ್ತದೆ, ಅದೆಲ್ಲ ಬಂದ್ ಮಾಡಿ ಅವರು ಇಲ್ಲಿ ಬರ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಹುತೇಕ ಮಂದಿ ಭಾಗವಹಿಸ್ತಾರೆ. ಎಲ್ಲರನ್ನು ಸ್ಥಗಿತ ಮಾಡಬೇಕೆಂಬ ಇದು ನಾವು ಕೊಡಲಿಲ್ಲ. ಅವರೇ ಈ ಒಂದು ಕಾನೂನಿನ ವಿರುದ್ಧ ಆಕ್ರೋಶವಿರುವುದರಿಂದ ಸ್ವತಃ ಅವರೇ ಪ್ರೇರಣೆ, ಅವರೇ ಸ್ವಂತವಾಗಿ ಬಂದ್ ಮಾಡಿ ಇದರಲ್ಲಿ ಭಾಗವಹಿಸ್ತಾರೆ.
ಅಂದರೆ ಇದು ಯಾವುದೇ ರಾಜಕೀಯ ಪ್ರೇರಿತವಾದಂಥ ಪ್ರತಿಭಟನೆ ಅಲ್ಲ ಅಂತ BJP ಒಂದು ಆರೋಪ ಮಾಡ್ತಾ ಇದೆ. ಇದು ಕಾಂಗ್ರೆಸ್ ಪ್ರೇರಿತವಾದಂಥ ಪ್ರತಿಭಟನೆ. ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ಅದಕ್ಕೆ ನಮ್ಮ ನಾಳೆಯ ವೇದಿಕೆ ಸಾಕ್ಷಿಯಾಗುತ್ತೆ. ಅದಕ್ಕೆ ಅವಕಾಶ ಕೊಡದೆ ಮ್ಯಾಕ್ಸಿಮಮ್ ನಮ್ಮಿಂದ ಆಗುವ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೇವೆ ರೋಡು ಫ್ರೀಯಾಗಿ ಬಿಡಲಿಕ್ಕೆ. ಮತ್ತು ಒಂದು ಗಂಟೆ ಅರ್ಧ ಗಂಟೆ ಏನಾದರೂ ಜನಜಂಗುಳಿ ಜಾಸ್ತಿ ಆದಾಗ ವ್ಯವಸ್ಥೆಗಳು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ನಾವು ನೋಡ್ತೇವೆ ಅಂಥ ಉಪದ್ರವಗಳು ಯಾರಿಗೆ ಆಗದಾಗೆ. ಮತ್ತು ಏನಾದರೂ ಜನ ಜಾಸ್ತಿ ಆಗುವಾಗ ಯಾವುದೇ ವಿಷಯದಲ್ಲಿ ಒಂದು ಟ್ರಾಫಿಕ್ ಜಾಮ್ ಆಗ್ತದಲ್ಲ, ಅದು ನಿಮಗೆ ತಿಳಿದಿರುವಂಥದ್ದಲ್ಲ
ವಫನ್ನು ಇವರು ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇರುವಂಥ ಸಮಯದಲ್ಲಿ ಇವರು ಪ್ರತಿಭಟನೆ ಮಾಡಬೇಕಂತ ಅವಶ್ಯಕತೆ ಇಲ್ಲ, ಪ್ರತಿಭಟನೆ ಮಾಡಬಾರ್ದು. ಪ್ರತಿಭಟನೆ ಮಾಡುವ ಮೂಲಕ ಎಲ್ಲ ಒಂದು ಕಡೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಮೇಲೆ ಪ್ರೆಷರ್ ತರುವಂಥ ಒಂದು ಹುನ್ನಾರವನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹೈವೇ ಸೈಡಲ್ಲಿ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಇವರು ಇಡೀ ಹೈವೇಯನ್ನು ಬಂದ್ ಮಾಡಿದ್ದಾರೆ. ಒನ್ ವೇ ಅಲ್ಲ, ಇಡೀ ಹೈವೇನ ಬಂದ್ ಮಾಡಿದ್ದಾರೆ. ಮತ್ತೊಂದು ದೃಷ್ಟಿಕೋನದಿಂದ ನೋಡಿದರೆ ಇದು ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರ ಪ್ರೇರಿತ, ಕಾಂಗ್ರೆಸ್ ಪ್ರೇರಿತ ಪ್ರತಿಭಟನೆ ಅಂತ ನಮಗೆ ಕಾಣಲಿಕ್ಕೆ ಬರ್ತಾ ಇದೆ.
ಸರ್.
ಮುಂದಿನ ಸುದ್ದಿಗೆ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.